ಸಣ್ಣ ಭೂಮಿ, ಸಣ್ಣ ನೀರಿನಲ್ಲಿ ಪರ್ಯಾಯ ಕೃಷಿ ಮಾಡುವ ಜೊತೆ ಬದುಕಿನಲ್ಲಿ ಹಸಿರು ಉಸಿರಿನೊಂದಿಗೆ ಬೆಳಕನ್ನು ಕಂಡುಕೊಂಡ ಮಾದರಿ ಕೃಷಿಕನ ಯಶೋಗಾಥೆಯ ಒಂದು ನೋಟ. ಹೌದು, ಇಂದಿನ ದಿನಮಾನಗಳಲ್ಲಿ ಭೂತಾಯಿಯನ್ನು ಮರೆತು ಪಟ್ಟಣದ ಬಣ್ಣದ ಬದುಕಿನ ಉದ್ಯಮಕ್ಕೆ ಕೈಚಾಚುವ ಅದೆಷ್ಟೋ ಜನರು ತಮ್ಮ ಹೊಲಗದ್ದೆ ಹಾಗೂ ಕೃಷಿಯನ್ನೇ ಮರೆತಿದ್ದಾರೆ. ಆದರೆ ಭೂಮಿಯನ್ನು ನಂಬಿದವನು ಕೃಷಿಯನ್ನು ಅಪ್ಪಿ ಒಪ್ಪಿಕೊಂಡವನನ್ನು ಭೂದೇವಿ ಎಂದು ಕೈಬಿಡಲಾರಳು. ಮಣ್ಣನ್ನು ನಂಬಿ ತಲೆಬಾಗಿ ದುಡಿದರೆ ಆ ಭೂಮಿ ಉತ್ತಮ ಫಸಲನ್ನು ನೀಡುವ ಮೂಲಕ ತನ್ನ ಮಗನನ್ನು ಜೀವನದಲ್ಲಿ ತಲೆ ಎತ್ತಿ ಬಾಳುವಂತೆ ಮಾಡುತ್ತದೆ ಎನ್ನುವುದಕ್ಕೆ ಈ ಸ್ಟೋರಿ ನಿರ್ದೇಶನವಾಗಿದೆ. ಶಿರಸಿ ತಾಲೂಕಿನ ದಾಸನಕೊಪ್ಪ ಬೆಳ್ಳಿನಕೇರಿ ಗ್ರಾಮದ ಉಮಾಕಾಂತ್ ಕ್ಷತ್ರಿಯ ಎಂಬ ರೈತರು ಮಾದರಿ ಕೃಷಿಯೊಂದಿಗೆ ಹೊಸ ಬದುಕು ಹಾಗೂ ಹೊಸ ಚೈತನ್ಯ ಕಂಡುಕೊಂಡವರು. ಇವರ ಒಂದು ಎಕರೆ ಜಮೀನಿನಲ್ಲಿ ಅಡಕೆ ಬಾಳೆಯ ನಡುವೆ ಸೇವಂತಿ ಹೂವಿನ ಗಿಡಗಳನ್ನು ಬೆಳೆಸುವ ಮೂಲಕ ಪರ್ಯಾಯ ಕೃಷಿಯನ್ನು ಮಾಡುತ್ತಿದ್ದಾರೆ. ಪೂರ್ಣಿಮಾ ತಳಿಯ ಸೇವಂತಿ ಸಸಿಗಳನ್ನು ತಮಿಳುನಾಡಿನಿಂದ ತರಿಸಿದ್ದಾರೆ. ಒಂದು ಸಸಿಗೆ ಎರಡು ರೂಪಾಯಿ ಅರವತ್ತು ಪೈಸೆ ಕೊಟ್ಟು ಒಟ್ಟು ಐದು ಸಾವಿರ ಸಸಿಗಳನ್ನು ಖರೀದಿಸಿ ತಮ್ಮ ಒಂದು ಎಕರೆ ಜಮೀನಿನಲ್ಲಿ ನಾಟಿ ಮಾಡಿದ್ದಾರೆ. ಜಮೀನಿನಲ್ಲಿರುವ ಒಂದು ಪಾಯಿಂಟ್ ಐದು ಇಂಚು ಬೋರ್ವೆಲ್ ನೀರಿನಿಂದ ಅಡಿಕೆ, ಬಾಳೆ ಹಾಗೂ ಸೇವಂತಿಗೆ ಸಸಿಗಳಿಂದ ಒಂದೇ ಸಮಯದಲ್ಲಿ ನೀರು ಹಾಯಿಸುತ್ತಾರೆ. ಇದೀಗ ಸಸಿಗಳು ಚಿಗುರಿ ಅರಿಶಿಣ, ಬಿಳಿ ಹಾಗೂ ಕೆಂಪು ಬಣ್ಣದ ಪುಷ್ಪಗಳು ಅರಳಿ ನಿಂತು ಹೂಕಂಪನ್ನು ಸೂಸುತ್ತಿವೆ. ಈ ಕಡೆ ಭಾಗದಲ್ಲಿ ಸೇವಂತಿ ಕೃಷಿ ಮಾಡುವುದು ಕಷ್ಟ ಎನ್ನುವುದು ರೈತರ ಕಲ್ಪನೆಯಾಗಿದೆ. ಆದರೆ ಮನಸ್ಸು ಮಾಡಿದರೆ ಎಲ್ಲಾ ರೈತರು ಸೇವಂತಿಗೆ ಬೆಳೆಯಬಹುದು. ಒಂದು ಗಿಡಕ್ಕೆ ಕಾಲು ಕೆಜಿ ಹೂವು ಬಂದರೂ ಐದು ಸಾವಿರ ಗಿಡಕ್ಕೆ ಇಪ್ಪತ್ತು ಕ್ವಿಂಟಲ್ ಹೂವು ಬೆಳೆಯಬಹುದು. ಮಾರ್ಕೆಟ್ನಲ್ಲಿ ಒಂದು ಕೆಜಿ ಹೂವಿಗೆ ನೂರು ರೂಪಾಯಿ ದರದಂತೆ ಕೊಟ್ಟರೆ ಎರಡು ಲಕ್ಷ ರೂಪಾಯಿ ಆದಾಯ ಗಳಿಸಬಹುದು. ಒಟ್ಟು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತದೆ. ಬೆಳೆಯು ನಿರಂತರವಾಗಿರುವುದರಿಂದ ರೈತರಿಗೆ ಆದಾಯವಿರುತ್ತದೆ ಎನ್ನುವುದು ಪ್ರಗತಿಪರ ಕೃಷಿಕ ಉಮಾಕಾಂತ್ ಕ್ಷತ್ರಿಯ ಅವರ ಅನುಭವದ ಮಾತಾಗಿದೆ.
ಇದು ಸಿರ್ಸಿ ತಾಲೂಕಿನ ಬೆಳ್ಳನಕೆರೆ ಗ್ರಾಮ. ಇಲ್ಲಿ ನಮ್ಮದು ಒಂದು ಎಕರೆ ಜಮೀನಿದೆ. ಇದು ಈ ಒಂದು ಎಕರೆ ಜಮೀನಲ್ಲಿ ನಾವು ಅಡಿಕೆ ಮತ್ತು ಬಾಳೆ ಬಾಳೆ ನಡು ಮಧ್ಯೆ ನಾವೇನು ಮಾಡಿದ್ದೀವಿ, ಸೇವಂತಿ ಗಿಡಗಳನ್ನು ನೆಟ್ಟಿದ್ದೇವೆ. ಈ ಸೇವಂತಿ ಗಿಡ ಪೂರ್ಣಿಮಾ ಅನ್ನೋ ತಳಿ ಇದು. ಇದು ಕನಿಷ್ಠ ನಮ್ಮದೊಂದು ಐದು ಸಾವಿರ ಸಸಿಗಳಿದೆ. ಈ ಫಸ್ಟ್ ಪ್ರಥಮ ಹಂತದಲ್ಲಿ ಹೂಗಳನ್ನು ಕಟಿಂಗ್ ಮಾಡ್ತಾಯಿದ್ದೀವಿ. ಈ ಈ ಕೃಷಿಯನ್ನು ಎಲ್ಲರೂ ಮಾಡ್ಬೋದು ರೈತರು. ಯಾಕಂದ್ರೆ ಈ ಭಾಗದಲ್ಲಿ ಇದು ಹೂವು ಬೆಳೆಯೋದು ಭಾಳ ಕಷ್ಟ ಅಂತಿದ್ರು. ಅದಕ್ಕಾಗಿ ನಾನೊಂದು ಮಾದರಿ ಮಾಡಬೇಕು, ಇದು ರೈತ್ರಿಗೆ ಸ್ವಲ್ಪ ಗೊತ್ತಾಗಬೇಕು ಅನ್ನೋದಕ್ಕಾಗಿ ಇದನ್ನು ನಾನಿಲ್ಲಿ ಹಾಕಿದೆ. ಇದು ಈಜಿ ಐತಿ, ಏನು ಅಷ್ಟೇನು ತೊಂದರೆ ಆಗಲ್ಲ, ಬೆಳಿಬೋದು, ಎಲ್ಲ ರೈತರು ಬೆಳಿಬೋದು. ಮತ್ತು ಇದು ಒಂದು ಗಿಡಕ್ಕೆ ಕನಿಷ್ಠ ಒಂದು ಕಾಲು ಕಿಲೋ ಹೂ ಬಂದರೂ ಐದು ಸಾವಿರ ಗಿಡಕ್ಕೊಂದು ಇಪ್ಪತ್ತು ಕ್ವಿಂಟಲ್ ಹೂವನ್ನು ಬೆಳಿಬೋದು. ಈ ಮಾರ್ಕೆಟಲ್ಲಿ ಒಂದು ನೂರು ರೂಪಾಯಿ ಸಿಕ್ಕರೂ ಒಂದು ಎರಡು ಲಕ್ಷದ ಬೆಳೆ ಇದು. ಖರ್ಚು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಇದು ನಿರಂತರವಾಗಿ ಆದಾಯ ಬರೋಂಥ ಒಂದು ಬೆಳೆ ಇದು. ಇದನ್ನು ಎಲ್ಲ ರೈತರು ಬೆಳಿಬೋದು ಅನ್ನೋ ನನ್ನ ಭಾವನೆ ಇದು. ಇದರಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಮಿಶ್ರ ಬೆಳೆಯನ್ನು ಬೆಳೆದಿದ್ದೀವಿ. ಬಾಳೆ ಮತ್ತು ಅಡಿಕೆ ಮತ್ತು ಸೇವಂತಿ ಮೂರು ಬೆಳೆಗೆ ಸಣ್ಣ ನೀರಿಂದ ನಾವು ಬೆಳಿಬೋದು. ಇದು ನಮ್ಮ ಬೋರ್ವೆಲ್ಲಲ್ಲಿ ಒಂದು ಒಂದೂವರೆ ಇಂಚ್ ನೀರಿದೆ. ಒಂದೂವರೆ ಇಂಚಲ್ಲಿ ನಾವೇನು ಮಾಡಿದ್ದೇವೆ, ಮೈಕ್ರೋ ಜೆಟ್ ಮಾಡಿದ್ದೀವಿ. ಕೆಲವೊಂದು ಕಡೆ ಇಸ್ರೇಲ್ ಮಾದರಿ ಮಾಡಿದ್ದೀವಿ ನಾವು. ಈ ಮೆಣಸನ್ನು ಒಂದು ಹತ್ತು ಗುಂಟೆ ಮೆಣಸು ಮಾಡಿದ್ದೀನಿ. ಅದು ಇಸ್ರೇಲ್ ಮಾದರಿ ಅಂದರೆ ಪ್ಲಾಸ್ಟಿಕ್ ಹಾಕಿ ಒಳಗಡೆನ ಡ್ರಿಪ್, ಇನ್ಲೈನರ್ ಡ್ರಿಪ್ ಹಾಕಿ ಮಾಡಿದ್ದೀವಿ. ಅದು ಚೆನ್ನಾಗಿ ಬಂದಿದೆ. ಇನ್ನು ಮೆಣಸು ನಮಗಿನ್ನೂ ನಲ್ವತ್ತು ನಲ್ವತ್ತೈದು ದಿನ ಆಯಿತು ನಾವು ಮೆಣಸು ಬೆಳೀತಾ ಇದ್ದು. ಇನ್ನೂ ಈಗ ಹೂ ಬಿಡ್ತಾ ಇದೆ. ನೋಡ್ಬೇಕು ಇನ್ನು ಮುಂದೆ ಯಾವ ಥರ ಬೆಳೆ ಬರ್ತದೆ ನೋಡಿ ನೋಡಬೇಕು. ಮತ್ತು ಇಸ್ರೇಲ್ ಮಾದರಿ ಮಾಡೋದ್ರಿಂದ ಕಡಿಮೆ ನೀರು ಸಾಕು. ನಾವು ಮಲ್ಚಿಂಗ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಕಡಿಮೆ ನೀರಲ್ಲಿ ಆಮೇಲೆ ಒಣಗಲ್ಲ. ವಾರಕ್ಕೆ ಒಂದು ಸಲ ನೀರು ಬಿಟ್ಟರು ಸಾಕು, ನಾವು ಸಣ್ಣ ನೀರಲ್ಲಿ ಬೆಳಿಬೋದು. ನಾವು ಇದು ಒಂದೂವರೆಯಿಂದ ಒಂದು ಮುಕ್ಕಾಲು ಎಕರೆ ಮೇಂಟೈನ್ ಮಾಡಿದ್ದೀವಿ. ಒಂದೂವರೆ ಇಂಚು ನೀರಲ್ಲಿ ಮೂರು ಬೆಳೆಯನ್ನು ಬೆಳೆದು ಬೆಳೀತಾ ಇದ್ದೀವಿ. ಇನ್ನು ಮುಂದೆ ರೈತರು ಈ ಥರ ಅಳವಡಿಸ್ಕೊಬೇಕು. ಮತ್ತು ಈ ಪದ್ಧತಿಯನ್ನು ಎಲ್ಲರೂ ಮಾಡಿದರೆ ಸಣ್ಣ ಭೂಮಿ ಸಣ್ಣ ನೀರಲ್ಲಿ ನಾವು ಹೆಚ್ಚಿನ ಕೃಷಿಯನ್ನು ಬೆಳಿಬೋದು ಅಂತ ನಾನು ಒಂದು ಮಾದರಿ ಮಾಡೋಕ್ಕಾಗಿ ರೈತರೆಲ್ಲ ದಯವಿಟ್ಟು ಇಲ್ಲಿ ಬಂದು ನೋಡಿ ಇದನ್ನು ಅಳವಡಿಸ್ಕೊಳ್ಬೇಕು ಅನ್ನೋ ನನ್ನ ಒಂದು ವಿಚಾರ. ಮತ್ತು ರೈತರಿಗೆ ನಾನು ಹೇಳೋ ಸಲಹೆ ಏನಂದರೆ, ನಾವು ಯಾವುದೇ ಕೆಲಸ ಮಾಡಿದ್ರು, ಒಂದು ಪೂಜೆ ದೇವಸ್ಥಾನದಲ್ಲಿ ಪೂಜೆ ಮಾಡಿದರೂ ಭಕ್ತಿಯಿಂದ ಮಾಡಬೇಕು. ಕೃಷಿಯನ್ನು ನಾವು ಭಕ್ತಿಯಿಂದ ಮಾಡಬೇಕು. ಭಕ್ತಿಯಿಂದ ಮಾಡಿದಾಗ ಅದು ನಮಗೆ ಫಲ ಕೊಟ್ಟೇ ಕೊಡ್ತದೆ. ನಿರೀಕ್ಷೆ ನಮ್ಗೆ ಲಕ್ಷ ಬರ್ತೈತಿ, ಹಂಗೆ ಬರ್ತೈತಿ, ದುಡ್ಡಿಗಾಗಿ ಮಾಡೋಂಥ ಕೃಷಿ ಅಲ್ಲ ಇದು. ನಾವು ಮಾಡಬೇಕು. ಮಾಡಿದಾಗ ದೇವರು ತನ್ನಿಂದ ತಾನೇ ಏನು ಫಲ ಕೊಡ್ತಾನಲ್ಲ, ಆ ಥರ ನಾವು ಭಕ್ತಿಯಿಂದ ನಾವು ಮಾಡಬೇಕು ಅಂತ ನಾನು ರೈತರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಇದರ ಜೊತೆಯಲ್ಲಿ ಅರ್ಧ ಎಕರೆ ಜಮೀನಿನಲ್ಲಿ ಮೆಣಸು, ಟೊಮ್ಯಾಟೊ ಹಾಗೂ ಬದನೆಕಾಯಿ ಕೃಷಿ ಕೂಡ ಮಾಡಿದ್ದಾರೆ. ಜಿ ಇಪ್ಪತ್ತಾರು ಮೆಣಸಿನ ತಳಿ ಸಸಿಗಳನ್ನು ಇಸ್ರೇಲ್ ಮಾದರಿಯಲ್ಲಿ ಬೆಳೆದಿದ್ದಾರೆ. ಅರ್ಧ ಎಕರೆ ಭೂಮಿಯಲ್ಲಿ ಹತ್ತು ಗ್ರಾಂಗೆ ಎರಡು ಸಾವಿರಗಳಂತೆ ನೀಡಿ ಇಪ್ಪತ್ತು ಗ್ರಾಂ ಮೆಣಸಿನ ಬೀಜಗಳನ್ನು ಹಾಕಿದ್ದಾರೆ. ಇಸ್ರೇಲ್ ಈ ಮಾದರಿ ಮಾಡುವುದರಿಂದ ಕಡಿಮೆ ನೀರು ಸಾಕಾಗುತ್ತದೆ. ಅಲ್ಲದೆ ಭೂಮಿ ಕೂಡ ಬೇಗ ಒಣಗುವುದಿಲ್ಲ. ಮೂರು ದಿನಕ್ಕೊಮ್ಮೆ ನೀರು ಹಾಯಿಸಿದರೆ ಸಾಕಾಗುತ್ತದೆ. ಸಣ್ಣ ಭೂಮಿ, ಸಣ್ಣ ನೀರಾವರಿಯಲ್ಲಿ ಪರ್ಯಾಯ ಕೃಷಿ ಮಾಡುವ ಮೂಲಕ ರೈತರು ಹೆಚ್ಚಿನ ಆದಾಯ ಗಳಿಸಬಹುದು. ಯಾವುದೇ ಕಾರ್ಯವಾಗಲಿ ಅದನ್ನು ಭಕ್ತಿಯಿಂದ ಮಾಡಿದರೆ ಫಲ ದೊರೆಯುತ್ತದೆ ಎನ್ನುವುದು ಉಮಾಕಾಂತ್ ಅವರ ಮಾತಾಗಿದೆ. ಒಟ್ಟಿನಲ್ಲಿ ಭೂಮಿಯನ್ನು ನಂಬಿದವರಿಗೆ ಎಂದೂ ಮೋಸವಾಗಲಾರದು. ಭೂಮಿಗೆ ರೈತ ಒಡೆಯನಾದರೆ ರೈತನಿಗೆ ಭೂತಾಯಿಯೇ ಒಡತಿ. ದೂರದ ಪಟ್ಟಣಕ್ಕೆ ಹೋಗಿ ಮತ್ತೊಬ್ಬರ ಕೈಕೆಳಗೆ ದುಡಿಯುವುದಕ್ಕಿಂತ ಮಣ್ಣಿನ ಮಗನಾಗಿ ಭೂಮಿಯಲ್ಲಿ ದುಡಿದರೆ ಹಸಿರು ಉಸಿರಿನ ಜೊತೆ ನೆಮ್ಮದಿಯಿಂದ ಬದುಕಲು ಸಾಧ್ಯ.